Good morning friends. ನಾವು ಬದುಕಲಿಕ್ಕೆ ಬೇಕಾಗುವಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿರ್ತವೆ. ಅವುಗಳನ್ನ ನಾವು ತಿಳ್ಕೊಬೇಕು, ಅವುಗಳ ಅರ್ಥವನ್ನು ಕೂಡ ತಿಳ್ಕೊಬೇಕು. ಇಂಥ ಶಬ್ದಗಳನ್ನು ತಿಳ್ಕೊಂಡ್ರೆ ನಮ್ಮ ಜೀವನ ಮತ್ತು ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word three four nine five actual ಅಂದರೆ ನಿಜವಾದಂಥ ಅರ್ಥ ಆಗುತ್ತೆ. ಅದರ spelling A C T U A L, actual ಅಂದರೆ ನಿಜ ನಿಜವಾದಂತಾಗುತ್ತೆ. ನಂತರ three four nine six real, R E A L, real ಅಂದರೆ ಕೂಡ ನಿಜ ನಿಜವಾದಂತಾಗುತ್ತೆ. Three four nine seven genuine ಅಂದರೆ ಕೂಡ ನಿಜವಾದಂತಾಗುತ್ತೆ. Spelling G E N U I N E, ನಿಜವಾದ ಅಂತಾಗುತ್ತೆ, ಜೆನ್ಯೂನ್ ಅನ್ಬೇಕು. ನಂತರ three four nine eight adjust, A D G sorry A D J U S T, adjust ಅಂದರೆ ಸರಿಗೊಳಿಸು ಅಥವಾ ಹೊಂದಾಣಿಕೆ ಮಾಡುವಂತಾಗುತ್ತೆ. ಹಾಗೆ ಇವತ್ತಿನ ಈ ಹೊತ್ತಿನ ಕೊನೆಯ word set right, S T set, R I G H right, set right ಅಂತ ಒಟ್ಟಿಗೆ ಹೇಳಿದರೆ ಅರ್ಥ ಸರಿಗೊಳಿಸು ಅಥವಾ ಹೊಂದಾಣಿಕೆ ಮಾಡುವಂಥ ಅರ್ಥ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ನಾವು ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.